ಹಿಂದೂ ಧರ್ಮವು ಶ್ರೀಕೃಷ್ಣ ರಥವಾದರೆ ಭಕ್ತಿ ಮತ್ತು ನಂಬಿಕೆಗಳೆರಡೂ ಕೂಡ ಈ ರಥದ ಗಾಲಿಗಳಿದ್ದಂತೆ ಎಂದು ನಿವೃತ್ತ ಕೆಎಸ್ ಅಧಿಕಾರಿ ಎನ್ ರಘುಮೂರ್ತಿ ಹೇಳಿದ್ದಾರೆ. ಮೊಳಕಾಲ್ಮೂರು ಕ್ಷೇತ್ರದ ತಳಕು ಬಳಿಯ ಓಬಣ್ಣನಹಳ್ಳಿ ಗ್ರಾಮದಲ್ಲಿ ಚನ್ನಬಸವೇಶ್ವರ ದೇವರು ಕಾರ್ತಿಕೋತ್ಸವದ ಸಂಬಂಧ ಹೊಸ ರಥದ ಪ್ರಾರಂಭೋತ್ಸವ ಸಂದರ್ಭದಲ್ಲಿ ಮಾತನಾಡಿ, ಇವತ್ತು ಭಾರತದ ಹಿಂದೂ ಧರ್ಮದ ಬೆಳಕು ಜಗತ್ತಿನೆಲ್ಲೆಡೆ ಗೋಚರಿಸುತ್ತಿದೆ. ಇದಕ್ಕೆ ಮೂಲ ಕಾರಣ ಶ್ರೀರಾಮಾಯಣ ಮಹಾಕಾವ್ಯ ಮತ್ತು ಭಗವದ್ಗೀತೆ. ಈ ಎರಡು ಗ್ರಂಥಗಳು ಧರ್ಮದ ದೀವಟಿಗೆ ಹೊತ್ತಿಸಿದವು. ತರುವಾಯದಲ್ಲಿ ವಚನಕಾರರು ಮತ್ತು ಕೀರ್ತನಾಕಾರರು ಅವರ ಕೀರ್ತನೆ ಮತ್ತು ವಚನಗಳಿಂದ ಈ ಧರ್ಮದ ದೇವತೆಗೆ ಎಣ್ಣೆಯನ್ನ ಅರ್ಪಿಸಿದರು. ಸ್ವಾಮಿ ವಿವೇಕಾನಂದರು ಈ ದೀವಟಿಗೆ ಬೆಳಕನ್ನ ಜಗತ್ತಿನೆಲ್ಲೆಡೆ ಪಸರಿಸಿದರು. ದಕ್ಷಿಣ ಭಾರತದ, ಅದರಲ್ಲೂ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ಮತ್ತು ಮೊಳಕಾಲ್ಮೂರು ಕ್ಷೇತ್ರದ ಪ್ರತಿ ಹಳ್ಳಿಗಳಲ್ಲಿ ಈ ಧರ್ಮದ ದೀಪದ ಮುಖಾಂತರ ಧಾರ್ಮಿಕ ಪರಂಪರೆಗಳು, ವಿಶಿಷ್ಟವಾದ ಹಬ್ಬ ಹರಿದಿನಗಳು, ಜಾತ್ರೆ, ತೇರುಗಳು ದಿನ ಪ್ರತಿ ರಾರಾಜಿಸುತ್ತಿವೆ. ಇದರಿಂದ ಸಮಾಜದಲ್ಲಿ ಪ್ರತಿ ಮನೆಗಳಲ್ಲಿ ಚೈತನ್ಯದ ಬಾಗಿಲು ತೆರೆದರೆ ಶಾಂತಿ, ನೆಮ್ಮದಿ, ಭ್ರಾತೃತ್ವ ಎಲ್ಲ ಕೋಮುಗಳಲ್ಲಿ ಮನೆ ಮಾಡಿದೆ. ಪ್ರತಿ ವರ್ಷ ಪ್ರತಿ ಗ್ರಾಮಗಳಲ್ಲಿ ಉತ್ತಮ ಬೆಳೆ, ಮಳೆ, ಆರೋಗ್ಯ, ಮಕ್ಕಳಿಗೆ ಉನ್ನತ ಶಿಕ್ಷಣ ಮತ್ತು ಉದ್ಯೋಗ ನೀಡಲಿ ಎಂದು ಭಗವಂತನಲ್ಲಿ ಸಂಕಲ್ಪ ಮಾಡುವ ಕಾರ್ಯವಾಗಿದೆ. ನಿರಂತರವಾಗಿ ಇಂತಹ ಭಕ್ತಿಯ ಪ್ರತೀಕಗಳು ಮುಂದುವರಿಯಬೇಕು. ಈ ನಮ್ಮ ದೇಶದ ಹಿಂದೂ ಧಾರ್ಮಿಕ ಪರಂಪರೆಗೆ ನಾವುಗಳೆಲ್ಲರೂ ಸೇರಿ ಅಳಿಲು ಸೇವೆ ಸಲ್ಲಿಸಬೇಕು ಎಂದು ಕರೆ ನೀಡಿದ್ದಾರೆ. ಸಮಾರಂಭದಲ್ಲಿ ಪಾಟೀಲ್ ಜಿ ತಿಪ್ಪೇಸ್ವಾಮಿ, ಯತ್ನಹಟ್ಟಿ ಗೌಡರು ಮಾತನಾಡಿ, ಓಬಣ್ಣನಹಳ್ಳಿ ಗ್ರಾಮ ವಿಶಿಷ್ಟವಾದ ಗ್ರಾಮ. ಭಕ್ತಿ ಮತ್ತು ನಂಬಿಕೆಗೆ ಈ ಗ್ರಾಮ ಹೆಸರುವಾಸಿ. ಈ ಭಾಗದಲ್ಲಿ ಇರುವವರೆಲ್ಲರಿಗೂ ಕೂಡ ಸುಸಂಸ್ಕೃತ ವ್ಯಕ್ತಿಗಳು, ಗ್ರಾಮಸ್ಥರೇ ಸರಿ, ಯಾವುದೇ ಸರ್ಕಾರದ ಹಣವಿಲ್ಲದೆ ಈ ಒಂದು ದೊಡ್ಡ ಮಟ್ಟದ ರಥವನ್ನ ನಿರ್ಮಾಣ ಮಾಡಿ ಲೋಕಾರ್ಪಣೆ ಮಾಡಿರುವುದು ತುಂಬಾ ಸಂತೋಷದ ವಿಚಾರವೆಂದು ಇದಕ್ಕೆ ಸಹಕರಿಸಿದ ಎಲ್ಲ ಭಕ್ತರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಗೌರಸಮುದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಓಬಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯ ಗೋಪಾಲಪ್ಪ, ಬಂಡೆ ತಿಮ್ಲಾಪುರ ಶ್ರೀಧರ್, ಅಜಯ್ ಕುಮಾರ್, ಎಲ್ಐಸಿ ಓಬಣ್ಣ, ನಾಯಕನಹಟ್ಟಿ ರುದ್ರಪ್ಪ ಮುಂತಾದವರು ಉಪಸ್ಥಿತರಿದ್ದರು.